ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಕಳೆದರೂ ನಮ್ಮದೇ ಆದ ಹಕ್ಕನ್ನ ನೀಡಿಲ್ಲ ಬಿ ಬಿಆರ್ ಅಂಬೇಡ್ಕರ್ ಆಶ್ರಯ ಈಡೇರಬೇಕಾದರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು ಆಗ ರಾಜ್ಯ ಸುಭಿಕ್ಷವಾಗಿ ಪ್ರಾಮಾಣಿಕವಾದ ಆಡಳಿತ ನೀಡ್ತಾರೆ ಎಲ್ಲ ವರ್ಗದ ಸಮುದಾಯಕ್ಕೆ ನ್ಯಾಯ ಒದಗಿಸಿದಂತಾಗುತ್ತದೆ ಎಂದು ಬಸ್ಕಾಮ ಮಾಜಿ ನಿರ್ದೇಶಕ ಮುಮ್ಮೇನಹಳ್ಳಿ ಬಿವಿ ಜೈರಾಮು ಬರ್ಣಿಸಿದ್ರು ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಹುಟ್ಟುಹಬ್ಬದ ಪ್ರಯುಕ್ತ ರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಪೌರಕಾರ್ಮಿಕರಿಗೆ ಸಮವಸ್ತ್ರವನ್ನು ವಿತರಿಸಿ ಮಾತನಾಡಿದ ಅವರು ರಾಜಕಾರಣದಲ್ಲಿ ಸಾಕಷ್ಟು ಅನುಭವದ ಜೊತೆಗೆ ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಾಕ್ಟರೇಟ್ ಪದವಿ ಗಳಿಸಿದ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಬೇಕು ಎಂದು ಏಳು ಕೋಟಿ ಜನರ ಆಸೆ ಇದೆ ಆ ಆಸೆ ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗೆ ಈಡೇರಿಸುವ ಕೆಲಸ ಎಐಸಿಸಿ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಮಾಡಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲು ಹಿಂದುಳಿದ ವರ್ಗ ದಲಿತರು ಅಲ್ಪಸಂಖ್ಯಾತರೇ ಮುಖ್ಯ ಕಾರಣ ನಾವು ಯಾವತ್ತೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತೇವೆ ಆ ವೇಳೆ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರ ಬರುತ್ತದೆ ಎಂದರು ಜಿ ಪರಮೇಶ್ವರ್ ಮುನಿಯಪ್ಪ ಸತೀಶ್ ಜಾರಕಿಹೊಳಿ ಸೇರಿ ಚಿತ್ರದುರ್ಗದಲ್ಲಿ ಸಮಾವೇಶ ಮಾಡಿದ ವೇಳೆ ಎಂಟು ಲಕ್ಷ ಮಂದಿ ಸೇರಿದ್ರು ಈ ವೇಳೆ ನಾವು ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿ ಜಾರಿಗೊಳಿಸುತ್ತೇವೆ ಎಂದು ನಿರ್ಣಯವನ್ನು ಕೈಗೊಂಡು ಜಾರಿಗೊಳಿಸಿದ್ರು ಅದೇ ರೀತಿ ಕ್ಯಾಬಿನೆಟ್ನಲ್ಲಿ ಚರ್ಚೆಯಾಗಿ ಜಾರಿಗೊಳ್ಳಲಿದೆ ಅದಕ್ಕೆ ಕಾಂಗ್ರೆಸ್ ಪಕ್ಷದ ಸಹಕಾರ ಸಿಎಂ ಡಿಸಿಎಂ ಪರಮೇಶ್ವರ್ ಕೆಎಚ್ ಮುನಿಯಪ್ಪ ಕಾರಣ ಎಂದರು ಕರ್ನಾಟಕ ಕಂಡಂತಹ ಸರಳ ಸಜ್ಜನಿಕೆಯ ರಾಜಕಾರಣಿ ಗೃಹ ಸಚಿವ ಜಿ ಜಿಪರಮೇಶ್ವರ್ ಎಂದು ಉಪಮುಖ್ಯಮಂತ್ರಿಯಾಗಿ ಮೂವತ್ತು ವರ್ಷಗಳ ರಾಜಕಾರಣದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕವಾಗಿ ರಾಜಕಾರಣ ಮಾಡಿ ಮೂರನೇ ಬಾರಿಗೆ ಗೃಹ ಸಚಿವರಾಗಿ ವಿವಿಧ ಇಲಾಖೆಗಳ ಸಚಿವರಾಗಿ ಎಂಟು ವರ್ಷಗಳ ಕಾಲ ಸುದೀರ್ಘವಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿ ಎರಡು ಬಾರಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ ವಿಧಾನಸಭಾ ಚುನಾವಣೆಯ ವೇಳೆ ಎಐಸಿಸಿ ಜಿ ಪರಮೇಶ್ವರ್ ಅವರನ್ನ ಪ್ರಾಣಾಳಿಕೆ ಸಮಿತಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ ವೇಳೆ ತೀರ್ಮಾನಿಸಿ ಪ್ರಾಣಾಳಿಕೆಯ ಮೂಲಕ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸಿದರು ಇದರಿಂದ ಐದು ಕೋಟಿ ಜನರು ಪ್ರಯೋಜನವನ್ನ ಪಡೆಯುತ್ತಿದ್ದಾರೆ ಈ ಕೀರ್ತಿ ಜಿ ಪರಮೇಶ್ವರ್ ಅವರಿಗೆ ಸಲ್ಲುತ್ತದೆ ಬಡವರು ದೀನ ದಲಿತರು ಅಲ್ಪಸಂಖ್ಯಾತರು ಹಿಂದುಳಿದ ವರ್ಗದವರ ಬಗ್ಗೆ ಅಪಾರ ಕಾಳಜಿಯನ್ನ ಹೊಂದಿದ್ದಾರೆ ಎಂದರು ಪರಮೇಶ್ವರ್ ಅವರು ಮಾಗಡಿ ತಾಲೂಕಿನವರೇ ಆಗಿದ್ದು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ನಿಮ್ಮೊಂದಿಗೆ ಇರುತ್ತೇನೆ ಪಕ್ಷಾತೀತ ವಿಶೇಷವಾಗಿ ಅಭಿವೃದ್ಧಿಗೆ ಕೈ ಜೋಡಿಸೋಣ ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ನಾನೇ ಮಾತನಾಡುತ್ತೇನೆ ಎಂದು ಶಾಸಕ ಎಚ್ ಸಿ ಬಾಲಕೃಷ್ಣ ಅವರಿಗೆ ತಿಳಿಸಿದ್ದಾರೆ ಅದರಂತೆ ತಾಲೂಕಿಗೆ ಅನೇಕ ಶಾಶ್ವತ ಯೋಜನೆಗಳು ಬರುತ್ತವೆ ಎಂದರು ದೇಶ ವಿದೇಶಗಳಲ್ಲಿ ನೂರಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ಹಾಗೂ ರಾಜ್ಯದ ಅರವತ್ತು ತಾಲೂಕುಗಳಲ್ಲಿ ಶಿಕ್ಷಣ ಸಂಸ್ಥೆ ಆರಂಭಿಸಿ ಆರು ಸಾವಿರ ವೈದ್ಯರು ಅರವತ್ತು ಸಾವಿರ ಮಂದಿ ಎಂಜಿನಿಯರ್ಗಳಾಗಿದ್ದಾರೆ ತುಮಕೂರು ಜಿಲ್ಲೆಯ ಪ್ರತಿಯೊಂದು ಮನೆಗಳಲ್ಲಿ ಅವರ ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಅಭ್ಯಾಸ ಮಾಡಿದ್ದಾರೆ ಅದರಂತೆ ಉದ್ಯೋಗ ಕಲ್ಪಿಸಿಕೊಟ್ಟಿದ್ದಾರೆ ಅವರ ಕುಟುಂಬ ನೆನಪಿಸಿಕೊಳ್ಳುವ ಕೆಲಸವನ್ನ ಮಾಡಿದ್ದಾರೆ ತಾಲೂಕು ರೈತ ಸಂಘದ ಅಧ್ಯಕ್ಷ ಲೋಕೇಶ್ ಮಾತನಾಡಿ ಜಿ ಪರಮೇಶ್ವರ್ ಅವರು ಜಾತ್ಯತೀತ ಪಕ್ಷಾತೀತ ರಾಜಕಾರಣಿ ಅಂತಹ ರಾಜಕಾರಣಿ ರಾಜ್ಯಕ್ಕೆ ಅಗತ್ಯವಿದೆ ಅವರಿಗೆ ಉತ್ತಮ ಸ್ಥಾನಮಾನ ಸಿಗಲಿ ಅದರಂತೆ ಬಿವಿ ಜಯರಾಮು ಅವರಿಗೆ ಉನ್ನತ ಸ್ಥಾನ ಲಭಿಸಲಿ ಎಂದರು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸಿ ಜಯರಾಮು ಮಾತನಾಡಿ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಯಾಗುವುದು ಕೈತಪ್ಪಿದೆ ಅಂದು ಕೊಟಗೇರದಲ್ಲಿ ಗೆದ್ದಿದ್ರೆ ಸಿಎಂ ಆಗ್ತಿದ್ರು ದಲಿತರಲ್ಲಿ ಸಿಎಂ ಆಗಲಿಲ್ಲ ಎಂಬ ಕೊರಗು ನೀಗುತ್ತಿತ್ತು ಜಿ ಪರಮೇಶ್ವರ್ ಜನಾಂಗದ ಕಿರೀಟ ಸ್ವಚ್ಛ ರಾಜಕಾರಣಿ ಎಂದರು ದಲಿತ ಮುಖಂಡರ

ವರ್ಷ ವರ್ಷವೂ ಮಾಡ್ಕೊಂಬರ್ತಿದಾರೆ ನಾನು ಜಯರಾಮಣ್ಣಗೆ ಒಂದು ಸರಿ ಹೇಳಿದೆ ನಾನೇನು ತುಮ್ಕೂರು ಓದ್ತಾಯಿದ್ದೆ ಅಲ್ಲಿ ಒಂದು ಹದಿನೈದು ವರ್ಷದಿಂದ ಅವ್ರ ಫೋಟೋ ನೋಡಿ ಎಂಥ ವ್ಯಕ್ತಿ ಅಂತ ಅನ್ನಿಸ್ತು ನನ್ನ ಮನಸ್ಸಲ್ಲಿ ನನಗೆ ಯಾವ ಜಾತಿ ನನಗೆ ಗೊತ್ತಾಗಲಿಲ್ಲ ವಿಚಾರವಾಗಿ ಇದು ನಂದಾಳು ಮಾತು ಹೇಳ್ತಾ ಇರೋದು ರಾಜಕಾರಣಿ ನನಗೆ ಮುಖ ನೋಡಿ ಗೊತ್ತಾಗುತ್ತೆ ಅಂತ ಅಂಥ ವ್ಯಕ್ತಿಗಳು ರಾಜ್ಯಕ್ಕೆ ದಲಿತ್ರ ಪರವಾಗಿ ಎಲ್ಲ ಸಾಮಾನ್ಯ ವರ್ಗದ ಪರವಾಗಿ ಅಂಥ ಉತ್ತಮ ವ್ಯಕ್ತಿಗಳು ಬೇಕಾಗಿದೆ ಇವತ್ತು ಅವ್ರು ಉತ್ತಮ ಮಾಡ್ತಾ ಇರೋದು ನಮ್ಮ ಅಭಿಮಾನಿ ಬಳಗದ ನಮ್ಮ ಜಯರಾಮಣ್ಣವರು ವರ್ಷ ವರ್ಷ ಮಾಡ್ಕೊಂಡು ಅದ್ರ ಜೊತೆಗೆ ಪೌರ ಕಾರ್ಮಿಕರ ವಸ್ತು ಸಮವಸ್ತ್ರ ವಿತರಣೆ ಮಾಡ್ತಿದರೆ ಜಯರಾಮಣ್ಣವ್ರ ವಿಚಾರ ಬಂದಾಗ ಅವರು ಅವ್ರ ವಿಚಾರದಲ್ಲಿ ಯಾವುದೇ ಎಲ್ಲ ವರ್ಗದ ಜನಾಂಗದಲ್ಲೂ ಬಹಳ ಸಹ ಬಹಳ ಸರಳ ಜೀವಿಯಾಗಿ ಸ್ನೇಹ ಇರ್ತಾರೆ ದೇವರು ಅವ್ರಿಗೂ ಸಹ ಒಂದು ರಾಜಕೀಯದಲ್ಲಿ ಒಂದು ಉನ್ನತ ಸ್ಥಾನ ಕೊಡಲಿ ಜಿ ಪರಮೇಶ್ವರ್ ಸಾಹೇಬ್ರ ಅವರಿಗೆ ಗಮನ ಕೊಟ್ಟು ಒಂದು ಉನ್ನತ ಸ್ಥಾನ ಸಿಗಲಿ ಅಂತ ಮಾಗಡಿ ನಾಡಲಿ ನಾನು ಕೇಳ್ತೇನೆ ರಾಜ್ಯದಲ್ಲಿ ಇವತ್ತು ಸನ್ಮಾನ್ಯ ಜಿ ಪರಮೇಶ್ವರ್ ಅವರು ಒಳ್ಳೆಯ ಹೆಸರನ್ನು ಗಳಿಸಿರ್ತಕ್ಕಂಥವ್ರು ಅವರು ಯಾವುದೇ ಪಕ್ಷಕ್ಕೆ ಥರ ಮಾತಾಡಿಲ್ಲ ಎಂದೂ ಅವರು ಜಾತ್ಯಾತೀತವಾಗಿ ಪಕ್ಷಾತೀತವಾಗಿರ್ತಕ್ಕಂಥ ಒಬ್ಬ ದಿಟ್ಟ ನೇರ ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡ್ತಿದ್ದಾರೆ ಅವರ ಇದರಲ್ಲಿ ಯಾವುದೇ ಅಹಿತವಾದ ಘಟನೆಗಳಲ್ಲಿ ಕೋಮುಗಲಭ ಇಲ್ಲಿ ಆಗಿಲ್ಲ ಅವರು ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿಗಳಾಗ್ತಾರೆ ಅನ್ನೋದನ್ನು ನಾವು ದಿಟ್ಟವಾಗಿ ಕನಸನ್ನು ಕಂಡಿದ್ದೀವಿ ಅದು ನೆನೆಸಾಗಲಿ ಅಂತ ಭಾವಿಸ್ತಾ ಮತ್ತು ಅಪ್ಪಟ ಅವರು ದೇವ್ರ ಭಕ್ತರು ನಾವು ಕಂಡಂಗೆ ಮುಳ್ಕಟ್ಟಮ್ಮ ದೇವಸ್ಥಾನದಲ್ಲಿ ನಮ್ಮ ಜಯರಾಮನವರು ಕರ್ಕೊಂಡೋದಾಗ ನಮ್ಮನ್ನು ಆತ್ಮೀಯವಾಗಿ ಮಾತಾಡಿದ್ರು ಯಾವುದೇ ಗೃಹ ಮಂತ್ರಿಗಳು ನಮ್ಮಂಥರ ಜೊತೆ ಮಾತಾಡಲ್ಲ ಅವರು ಯಾವುದೇ ಭೇದ ಭಾವ ಇಲ್ಲದ ಅಧಿಕಾರದ ಅಂಬವನು ಇಲ್ದೇ ಜನ ಜನಸಾಮರ್ಥ್ಯ ಇರ್ತಾರೆ ಅವರು ದೇವರು ಆಯಸ್ಸು ಆರೋಗ್ಯ ಕೊಡಲಿ ಮುಂದಿನ ದಿನದಲ್ಲಿ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಭಾವಿಸ್ತಾ ನನಗೆ ಆತ್ ಮಾತಾಡೋದು ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ರಾಜ್ಯ ಕಂಡಂಥ ಅಪರೂಪದ ರಾಜಕಾರಣಿ ಗೃಹ ಸಚಿವರು ಸತತ ಎಂಟು ವರ್ಷಗಳ ಕಾಲ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಇವತ್ತು ಸಿದ್ದರಾಮಯ್ಯವ್ರ ಸರ್ಕಾರದಲ್ಲಿ ಎರಡನೇ ಬಾರಿಗೆ ಗೃಹ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ದುರದೃಷ್ಟವಶಾತ್ ಎರಡು ಸಾವಿರದ ಹದಿಮೂರರಲ್ಲಿ ಅವರು ಮುಖ್ಯಮಂತ್ರಿ ಆಗುವಂಥ ಅವಕಾಶ ಇತ್ತು ಡಾಕ್ಟರ್ ಪರಮೇಶ್ವರ್ ಅವ್ರಿಗೆ ಯಾವ ಕಾರಣದ ಕಾಣದ ಕೈಗಳು ಅವರ ಸೋಲಿಗೆ ಕಾರಣ ಆದೋ ಇವತ್ತು ನಮ್ಮ ಜನಾಂಗದ ಒಂದು ಕಿರೀಟ ಡಾಕ್ಟರ್ ಪರಮೇಶ್ವರ್ ಅವರು ಅವತ್ತು ಗೆದ್ದಿದ್ರೆ ಹೊಡ್ಗೆರೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಐದು ವರ್ಷ ಕಾರ್ಯವನ್ನು ನಿಭಾಯಿಸಿ ಇವತ್ತೇನು ನಮ್ಮ ಕೊರಗು ದಲಿತರಲ್ಲಿ ಮುಖ್ಯಮಂತ್ರಿಗಳಾಗಲಿಲ್ಲ ಅಂತ ಇತ್ತು ಆ ಕೊರಗನ್ನು ನಿರ್ಮಿಸ್ತಾ ಇದ್ದರು ಆದರೂ ಕೂಡ ಅವರು ವರ್ಚಸ್ಸು ಇವತ್ತಿಗೂ ಕೂಡ ಈ ರಾಜ್ಯದಲ್ಲಿ ದಿನೇ ದಿನೇ ಇದೆ ಅವರು ಸ್ವಚ್ಛ ರಾಜಕಾರಣಿ ಈ ರಾಜ್ಯದಲ್ಲಿ ಯಾರಾದರೂ ಸ್ವಚ್ಛ ರಾಜಕಾರಣಿಗಳ ಹೆಸರಿದ್ದರೆ ಅದರಲ್ಲಿ ಮೊದಲನೇ ಹೆಸರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವರು ನಮ್ಮ ತಾಲೂಕಿನವರು ಅಂತ ಹೇಳೋಕ್ಕೆ ನಮಗೆ ಅತ್ಯಂತ ಸಂತೋಷ ಆಗ್ತದೆ ಅವ್ರ ತಂದೆ ಶ್ರೀ ಗಂಗಾಧರ ಗಂಗಾಧರಿನವರು ನಮ್ಮ ಆ ಗ್ರಾಮದಲ್ಲಿ ಹುಟ್ಟಿದಂಥವರು ಈ ಗ್ರಾಮದಿಂದ ಹೋಗಿ ತುಮಕೂರಿನಲ್ಲಿ ಶಿಕ್ಷಣ ಸಂಸ್ಥೆ ಅವರು ಸಹ ಶಿಕ್ಷಕರಾಗಿ ಶಿಕ್ಷಣ ಪ್ರೇಮಿಗಳಾಗಿ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಇವತ್ತು ಈ ರಾಜ್ಯದಲ್ಲೇ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳು ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ ಆಗಿವೆ ಅಂತಹ ಸಂಸ್ಥೆಯನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಈ ರಾಜ್ಯದಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗಳಾಗದಾಗೆ ಹೋಮ್ ಘಟನೆಗಳಾಗದಾಗೆ ಪರಿಶಿಷ್ಟ ಜಾತಿಯವರ ಮೇಲೆ ಅಲ್ಲೇ ಕೊಲೆಗಳಾಗದಾಗೆ ಒಂದು ವಿಶಿಷ್ಟವಾದಂಥ ರಾಜ್ಯಭಾರವನ್ನು ಮಾಡ್ತಾ ಇರ್ತಕ್ಕಂಥ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವ್ರಿಗೆ ಇವತ್ತು ಎಪ್ಪತ್ನಾಲ್ಕು ವರ್ಷ ತುಂಬಿದೆ ಅವರ ಹಬ್ಬದ ಪ್ರಯುಕ್ತ ಅವರ ಕಟ್ಟ ಅಭಿಮಾನಿಗಳು ನಮ್ಮ ಸ್ನೇಹಿತರಾದಂಥ ಮೊಮ್ಮೆನಹಳ್ಳಿ ಬಿ ವಿ ಜಯರಾಮ್ರವರು ಅವರ ಹಬ್ಬವನ್ನು ನಮ್ಮ ಪೌರಕಾರ್ಮಿಕರಿಗೆ ಸಮವಸ್ತ್ರಗಳನ್ನ ಕೊಡೋದ್ರ ಜೊತೆಗೆ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪಲನ್ನು ನೀಡಿ ಅವರ ಹಬ್ಬವನ್ನು ಜುರುಮಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ ಅವರ ಹಬ್ಬವನ್ನು ಪ್ರತಿ ವರ್ಷ ಅವರು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಇನ್ನೂ ಸಹ ಉತ್ತಮವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿ ಅವ್ರಿಗೂ ಕೂಡ ಈ ತಾಲೂಕಿನ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡಿದ್ದಾರೆ ತಾಲೂಕಿನ ಅಭಿವೃದ್ಧಿಗೆ ಆದಂಥ ಕೊಡುಗೆಗಳಿದ್ದಾವೆ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಯ ಅನಾವರಣಕ್ಕೂ ಕೂಡ ಅವರು ಈ ಜಾಗಕ್ಕೆ ಬಂದು ಹೋಗಿದ್ರು ಆ ಜಾಗದಲ್ಲೇ ಕೂಡ ನಾವು ಅವರ ಹುಟ್ಟುಹಬ್ಬವನ್ನು ನಮ್ಮ ಜಯರಾಮ್ರಾವರ ನೇತೃತ್ವದಲ್ಲಿ ನಾವು ಮಾಡ್ತಾಯಿದ್ದೇವೆ ಈ ಕಾರ್ಯಕ್ರಮದ ಎಲ್ಲ ರೂಪುರೇಷೆಗಳನ್ನು ನಿರ್ಮಾಣ ಮಾಡಿ ಈ ಒಂದು ಅದ್ಭುತವಾದಂಥ ವಿಶಿಷ್ಟವಾದ ಕಾರ್ಯಕ್ರಮವನ್ನು ನಡೀತಾ ಇರ್ತಕ್ಕಂಥ ಬಿ ವಿ ಜಯರಾಮ್ರಾವರಿಗೆ ಆರೋಗ್ಯ ಆಯಸ್ಸು ಅಧಿಕಾರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟು ಕರುಣಿಸ್ಲಿ ಅಂತ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಲ್ಲಿ ಮತ್ತು ಜಗಜೀವನರಾಮ್ರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತು ಹಬ್ಬಕ್ಕೆ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸ ಅತ್ಯಂತ ಶ್ಲಾಘನೀಯವಾದಂಥದ್ದು ನಮ್ಮ ಪೌರ ಕಾರ್ಮಿಕರಿಗೆ ಸಮವಸ್ತ್ರವನ್ನು ಕೊಡ್ತಕ್ಕಂಥದ್ದು ಅವರು ಆ ಸಮವಸ್ತ್ರ ಹರಿದೋಗೋವ್ರಿಗೂ ಜ್ಞಾಪಿಸ್ತಕ್ಕಂಥ ಒಂದು ವಿಶಿಷ್ಟವಾದ ಕೆಲಸವನ್ನು ಬಿ ವಿಜಯ ರಾಮರವರು ಮಾಡ್ತಾರೆ ಅವರಿಗೆ ನಮ್ಮ ತಾಲೂಕಿನ ಎಲ್ಲ ಪರಮೇಶ್ವರ್ ಅವರ ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ಕರ್ನಾಟಕ ಕಂಡಂತಹ ಸರಳ ಸಜ್ಜನಿಕೆಯ ರಾಜಕಾರಣಿಯಾದಂತ ರಾಜ್ಯದ ರಾಜ್ಯದಲ್ಲಿ ಮಾಜಿ ಉಪಮುಖ್ಯಮಂತ್ರಿಯಾಗಿ ರಾಜ್ಯದ ಗೃಹ ಸಚಿವರಾಗಿ ಮೂರನೇ ಬಾರಿಗೆ ಗೃಹ ಸಚಿವರಾಗಿ ಕರ್ತವ್ಯ ನಿರ್ವಹಿಸ್ತಾ ವಿವಿಧ ಇಲಾಖೆಗಳಲ್ಲಿ ಸಚಿವರಾಗಿ ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಎಂಟು ವರ್ಷಗಳವಾಗಿ ಸುದೀರ್ಘವಾಗಿ ಅಧ್ಯಕ್ಷರಾಗಿ ಎರಡು ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದಂಥವ್ರು ಮತ್ತು ಅದೇ ರೀತಿ ಇವತ್ತು ಏನು ಸಿದ್ದರಾಮಯ್ಯವರ ಸರ್ಕಾರದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಏನು ಬಡವರಿಗೆ ದುರುಘಾಲಕ್ಷ್ಮಿ ಮತ್ತು ನಿರಜ್ ಜ್ಯೋತಿ ಮತ್ತೆ ಶಕ್ತಿ ಯೋಜನೆ ಅನೇಕ ಯೋಜನೆಗಳು ಪಂಚ ಯೋಜನೆಗಳು ಏನು ಜಾರಿಗೆ ಇವತ್ತು ಎಲ್ಲ ಬಡವರಿಗೆ ಇದೆ ಆ ಯೋಜನೆಗಳಿಗೆ ಪ್ರಮುಖ ಕಾರಣಕರ್ತರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವ್ರನ್ನ ಪ್ರಯಾಣಿಕ ಸಮಿತಿ ಅಧ್ಯಕ್ಷರಾಗಿ ಸನ್ಮಾನ್ಯಕ್ಕಾಗಿ ಎ ಐ ಸಿ ಸಿಯಿಂದ ನೇಮಕ ಮಾಡಿದಂಥ ಸಂದರ್ಭದಲ್ಲಿ ಅವರೇ ಒಂದು ತೀರ್ಮಾನವನ್ನು ಮಾಡಿ ಬಡವರಿಗೆ ಗೃಹಲಕ್ಷ್ಮಿಯವರಿಗೆ ಎರಡು ಲಕ್ಷ ಎರಡು ಸಾವಿರ ರೂಪಾಯಿಯನ್ನು ಪ್ರತಿ ತಿಂಗಳು ಕೊಟ್ಟರೆ ಅವ್ರ ಜೀವನಾಂಶಕ್ಕೆ ಅವ್ರ ಮಕ್ಕಳು ಮಾಡಿ ನೋಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಉಚಿತವಾಗಿ ಕರೆಂಟ್ ಕೊಟ್ಟರೆ ಜನಗಳಿಗೆ ಅನುಕೂಲ ಆಗುತ್ತೆ ಉಚಿತವಾದಂಥ ಬಸ್ಸನ್ನು ಕೊಟ್ಟರೆ ಅನುಕೂಲ ಆಗುತ್ತೆ ಉಚಿತವಾಗಿ ಅಕ್ಕಿಯನ್ನು ಕೊಟ್ಟರೆ ಅನುಕೂಲ ಆಗುತ್ತೆ ಅಂತೇಳಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪ್ರಣಾಳಿಕೆ ಮುಖಾಂತರ ಸರ್ಕಾರಕ್ಕೆ ಪಕ್ಷದ ಅಧ್ಯಕ್ಷರಿಗೆ ಸಲ್ಲಿಸಿ ಇವತ್ತು ಪ್ರಣಾಳಿಕೆ ಅನುಷ್ಠಾನಗೊಂಡಿದೆ ಇವತ್ತು ಅನೇಕ ಜನ ಇವತ್ತು ನಾಲ್ಕರಿಂದ ಐದು ಕೋಟಿ ಜನ ಇವತ್ತು ಪ್ರಯೋಜನವನ್ನು ಪಡಿತಾ ಇದ್ದಾರೆ ಅದಕ್ಕೆ ಕಾರಣ ಪರಮೇಶ್ವರ್ ಸಾಹೇಬರು ಆ ಕೀರ್ತಿ ಪರಮೇಶ್ವರ್ ಸಾಹೇಬರಿಗೆ ಸಲ್ಲಬೇಕಾಗ್ತದೆ ಯಾಕೆಂದರೆ ಯಾವತ್ತೂ ಕೂಡ ಬಡವರು ದಲಿತರು ಹಿಂದುಳಿದ ವರ್ಗದವರ ಬಗ್ಗೆನೇ ಯಾವಾಗಲೂ ಕೂಡ ಅಪಾರವಾದಂಥ ಕಾಳಜಿ ಹೊಂದಿರುವಂಥ ಪರಮೇಶ್ವರ ಅವರು ಈ ತಾಲೂಕಿನವರು ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಬಾಲಕೃಷ್ಣ ಅವ್ರಿಗೆ ಹೇಳಿದ್ರು ಅವರು ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ನಾನು ಯಾವತ್ತೂ ಕೂಡ ಜೊತೆಯಲ್ಲಿರ್ತೀನಿ ಯಾವುದೇ ಪಕ್ಷಾತೀತವಾಗಿ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ನಮ್ಮ ತಾಲೂಕಿಗೆ ಏನೇ ಆಗಿದ್ರು ಮುಖ್ಯಮಂತ್ರಿಗಳತ್ತ ನಾನೇ ಮಾತಾಡ್ತೀನಿ ವಿಶೇಷವಾಗಿ ಅಭಿವೃದ್ಧಿಪಡಿಸಿ ಅಂತ ಹೇಳಿದ್ದಾರೆ ಅದೇ ರೀತಿ ಅನೇಕ ಯೋಜನೆಗಳು ಕೂಡ ಈಗ ನಮ್ಮ ಮಗಡಿ ತಾಲೂಕಿಗೆ ಬರ್ತಾ ಇದೆ ಈ ರಾಜ್ಯದಲ್ಲಿ ಮೂವತ್ತು ವರ್ಷದಲ್ಲಿ ಪರಮೇಶ್ವರ್ ಸಾಹೇಬರ ರಾಜಕಾರಣದಲ್ಲಿ ಒಳ್ಳೆಯ ಅತ್ಯಂತ ಪ್ರಾಮಾಣಿಕವಾದಂಥ ರಾಜಕಾರಣವನ್ನು ಮಾಡಿದ್ದಾರೆ ಯಾವುದೇ ರೀತಿಯಂಥ ಹೆಸರು ಕೆಡಿಸ್ಕೊಳ್ಳುವಂಥ ಕೆಲಸವನ್ನು ಅವರು ಮಾಡಿಲ್ಲ ಅತ್ಯಂತ ಪ್ರಾಮಾಣಿಕ ಸಭ್ಯರು ಇವತ್ತು ದೇಶ ವಿದೇಶದಲ್ಲಿ ಅವ್ರದೇ ಆದಂಥ ಶಿಕ್ಷಣ ವಿದ್ಯಾರ್ಥಿ ಸಂಸ್ಥೆ ನೂರಕ್ಕೂ ಹೆಚ್ಚು ಸಂಸ್ಥೆಗಳನ್ನು ದೇಶ ವಿದೇಶಗಳಲ್ಲಿ ಹೊಂದಿದೆ ಅವರ ಅನೇಕ ಮಕ್ಕಳಿಗೆ ಇವತ್ತು ಅವ್ರ ಸಂಸ್ಥೆನಲ್ಲಿ ಆರು ಸಾವಿರ ಜನ ಡಾಕ್ಟರ್ ಆಗಿದ್ದಾರೆ ಸುಮಾರು ಅರವತ್ತು ಸಾವಿರ ಜನ ಇಂಜಿನಿಯರ್ಗಳಾಗಿದ್ದಾರೆ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತಿರೋ ತುಮಕೂರು ಜಿಲ್ಲೆಗೆ ಯಾರಿಗೂ ಕೆಲವ್ರು ಗೊತ್ತಿರೋ ಗೊತ್ತಿರ್ಬೋದು ಪ್ರತಿ ಒಂದು ಮನೆಯಲ್ಲೂ ಕೂಡ ಅವರು ಒಂದು ಮಕ್ಕಳಿಗಾದರೂ ಕೂಡ ಅವರು ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ ಅಥವಾ ಅವರು ಉದ್ಯೋಗವನ್ನು ಕೊಟ್ಟಿದ್ದಾರೆ ತುಮಕೂರು ಜಿಲ್ಲೆ ಇವತ್ತು ಅವರ ಹೆಸರನ್ನು ಅವರ ಕುಟುಂಬವನ್ನು ಅವರ ತಂದೆ ತಾಯಿ ಎಲ್ಲರೂ ಕೂಡ ನೆನೆಸ್ಕೊಳ್ಳುವಂಥ ಕೆಲಸವನ್ನು ಇಡೀ ಜಿಲ್ಲೆ ತುಮಕೂರು ಜಿಲ್ಲೆಯಲ್ಲಿ ಮಾಡಿದ್ದಾರೆ ಅದೇ ರೀತಿ ರಾಜ್ಯದಲ್ಲೂ ಕೂಡ ಅರವತ್ತು ತಾಲೂಕುಗಳಲ್ಲಿ ಅವರು ಶಿಕ್ಷಣ ಸಂಸ್ಥೆಯನ್ನು ಹೊಂದಿದೆ ಪ್ರಸ್ತುತ ಸುಮಾರು ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಅನೇಕ ಬೆಂಟಿಟ್ಗಳನ್ನು ನೋಡ್ಕೊಂಡು ಬಂದಿದ್ದಾರೆ ನಮ್ಮೆಲ್ಲರ ಇವತ್ತು ಅನೇಕ ಏಳು ಕೋಟಿ ಕನ್ನಡಿಗರ ಆಸೆ ಅದರಲ್ಲೂ ಕೂಡ ಹೆಚ್ಚಿನ ಅನುಭವಿ ಒಂದು ಅನುಭವ ಹೊಂದಿರುವಂಥವ್ರು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಪಡೆದಿರುವಂಥವ್ರು ಆಸ್ಟ್ರೇಲಿಯಾದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವಂಥವ್ರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಎಲ್ಲ ನಮ್ದೆಲ್ಲ ನಮ್ಮದೇ ಅಂತಲ್ಲ ಇಡೀ ಎಲ್ಲ ಸಮುದಾಯಗಳು ಕೂಡ ಅವರು ಆಸೆಯನ್ನು ಪಟ್ಟಿದ್ದಾರೆ ನಾನು ಗೊತ್ತಿರೋ ಪ್ರಕಾರ ನಾನು ಯಾವುದೇ ಹೋಟ್ಲಿಗೆ ಹೋದರೆ ನೀವು ಪರಮೇಶ್ವರವ್ರ ಕಡೆ ನೋಡಿ ನೋಡಿದ್ದೀನಿ ಈ ಪರಮೇಶ್ವರ್ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತ ತುಂಬ ಜನ ಆಸೆ ಪಡ್ತಾರೆ ಆಸೆ ಬೇಗ ಈ ಪ್ರಸ್ತುತ ಅದು ಇಪ್ಪತ್ತ್ಮೂರಿಂದ ಇಪ್ಪತ್ತೆಂಟನೇ ವರ್ಷದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡುವಂಥ ಕೆಲಸವನ್ನು ನಮ್ಮ ಎ ಸಿ ಸಿ ನಾಯಕರು ರಾಜ್ಯದ ಮುಖ್ಯಮಂತ್ರಿಗಳು ಪ್ರದೇಶ್ ಕಾಂಗ್ರೆಸ್ ಸಮಿತಿ ಶಿವಕುಮಾರ್ ಅವರು ನಮ್ಮ ಈಗ ಯಾಕೆಂದರೆ ಈ ಸತಿ ಅಧಿಕಾರಕ್ಕೆ ಬಂದಿರೋದು ನಮ್ಮ ರಾಜ್ಯದಲ್ಲಿ ದಲಿತರು ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತರೆ ಬಹು ಮುಖ್ಯವಾದ ಕಾರಣ ಯಾವತ್ತು ನಾವೆಲ್ಲ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತೀವಿ ಯಾವತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರ್ತಾರೆ ಪರಮೇಶ್ವರ್ ಅವರು ಚಿತ್ರದುರ್ಗದಲ್ಲಿ ಒಂದು ಸಮಾವೇಶವನ್ನು ಮಾಡಿದ್ರು ಮುನಿಯಪ್ಪ ಅವರು ಸದೀಶ್ ಜಾರಕಿಹೊಳಿ ಅವರು ಎಲ್ಲರೂ ಸೇರಿ ಅವತ್ತು ಏಳರಿಂದ ಎಂಟು ಲಕ್ಷ ಜನ ಸೇರಿತು ಆ ಸಮಾವೇಶದಲ್ಲಿ ಒಂದು ನಿರ್ಣಯವನ್ನು ತಗೊಂಡ್ರು ನಾವು ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ತೀವಿ ಹೇಳಿ ಅವತ್ತು ಘೋಷಣೆಯನ್ನು ಮಾಡಿದ್ರು ಡಾಕ್ಟರ್ ಜಿ ಪರಮೇಶ್ವರ್ ಅದೇ ರೀತಿ ಈಗ ಕ್ಯಾಬಿನೆಟ್ ಅಲ್ಲಿ ನಾಳೆ ಪ್ರಚಾರ ಪ್ರಸ್ತುತ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಯ್ತಾ ಇದೆ ಒಳ ಮೀಸಲಾತಿ ಆಗ್ತಾ ಇದೆ ಅದಕ್ಕೆ ಕಾರಣ ಕಾಂಗ್ರೆಸ್ ಪಕ್ಷದ ಸರ್ಕಾರ ಪರಮೇಶ್ವರ್ ಅವ್ರ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಕೆ ಎಸ್ ಬಿಎಫ್ಸವ್ರ ಸರ್ಕಾರ ಡಿ ಕೆ ಶಿವಕುಮಾರ್ ಸರ್ಕಾರ ಅದೇ ರೀತಿ ನಾವು ಏನು ಬೆಂಬಲಿಸ್ಕೊಂಡು ಬಂದಿದ್ದೀವಿ ಬಹುಮುಖ್ಯವಾಗಿ ನಮ್ಮೆಲ್ಲರ ಬೇಡಿಕೆ ನಮ್ಮೆಲ್ಲರ ಆಸೆ ನಮ್ಮ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದರೂ ನಮಗೆ ನಮ್ಮದೇ ಆದಂಥ ನಮಗೆ ಅಕ್ಕನ್ನು ಇನ್ನೂ ತಲುಪ್ಸೋಕ್ಕಾಗಿಲ್ಲ ಅಂಬೇಡ್ಕರ್ ಅವರ ಆಶಯ ಇರಬೇಕಾದ್ರೆ ಪರಮೇಶ್ವರ್ ಅವ್ರನ್ನ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡಬೇಕು ಈ ರಾಜ್ಯ ಕಣ್ಣಂಥ ಅಪರೂಪದ ಆದರೆ ರಾಜ್ಯ ಸುಭಿಕ್ಷವಾಗಿರ್ತದೆ ಪ್ರಾಮಾಣಿಕವಾದಂತಹ ಆಡಳಿತವನ್ನು ಕೊಡ್ತಾರೆ ಎಲ್ಲ ವರ್ಗದ ಜನ ನೋಡುವಂಥ ಆಸೆ ನಮಗೆ ಸಿಗ್ತದೆ ಅವರ ಆಸೆ ಬೇಗ ಪರಮೇಶ್ವರ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಆದಷ್ಟು ಬೇಗ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಈ ಪರಮೇಶ್ವರ ಅವರ ಅಪ್ಪ ಹುಟ್ಟುಹಬ್ಬದ ಪರವಾಗಿ ಇವತ್ತು ಅವರ ಅಭಿಮಾನಿಗಳು ಅಭಿಮಾನಿಗಳು ಇದು ಪ್ರತಿ ವರ್ಷವೂ ಕೂಡ ವರ್ಷ ವರ್ಷ ನಡೆಸಲು ಬರ್ತಾ ಇದ್ದಾರೆ ಬಿ ಅವರು ಏನು ಒಳ್ಳೆಯ ಶಿಕ್ಷಣವನ್ನು ಕೊಟ್ಟಂಥ ವ್ಯಕ್ತಿ ಈ ರಾಜ್ಯದಲ್ಲಿ ನಮ್ಮ ಸಿದ್ಧಾರ್ಥ ಸಂಸ್ಥೆಯ ಅಧ್ಯಕ್ಷರಾದಂಥ ಗದಾಧರೇಗೌಡರು ಮಕ್ಕಳಾದಂಥ ಜಿ ಪರಮೇಶ್ವರ್ ಅವರು ಈ ಸಂಸ್ಥೆಯೆಲ್ಲ ಇಂಥ ನೂರಾರು ಸಂಸ್ಥೆಗಳಿಗೆ ಉದ್ಯೋಗ ದಾನ ಮಾಡ್ತಕ್ಕಂಥ ವ್ಯಕ್ತಿ ಅಂದರೆ ಜಿ ಪರಮೇಶ್ವರ ಯಾಕೆಂದರೆ ಅಷ್ಟು ಸಮ ಸಮುದಾಯದಲ್ಲಿ ಯಾವೇ ಜಾತಿ ಜನಾಂಗದವರನ್ನ ಇಲ್ಲದಲ್ಲೇ ಒಂದೇ ಸರ ಒಂದೇ ಸರ ಯಾವಂದರೆ ಜಾತಿ ಭೇದ ಇಲ್ಲ ಇವ್ರ ಅವರು ಇರುವಂಥ ಭೇದ ಭಾವ ಇರ್ತದೆ ಸಂಸ್ಥೆಯನ್ನು ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಇವತ್ತು ನಮ್ಮ ರಾಜ್ಯದಲ್ಲಿ ಅತ್ಯುನ್ನತ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯಕ್ತಿ ಅಂದರೆ ಜಿ ಪರಮೇಶ್ವರ ಅವರು ಅವ್ರಿಗೆ ಹುಟ್ಟುಹಬ್ಬದ ಪರವಾಗಿ ನಾನು ಅವರಿಗೆ ಧನ್ಯವಾದವನ್ನು ಹೇಳ್ತ ಶುಭವನ್ನು ಕೋರ್ತ ಈ ನಾಡು ಕಂಡಂತಹ ಸಜ್ಜನ ರಾಜಕಾರಣಿ ಮತ್ತು ಕೆ ಪಿ ಸಿ ಸಿಯ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸುಮಾರು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ದುರ್ಬಲ ಆಗಿದ್ದಂತಹ ಸಂದರ್ಭದಲ್ಲಿ ಸುಮಾರು ಎಂಟು ವರ್ಷ ಅವರು ರಾಜ್ಯಾಧ್ಯಕ್ಷರಾಗಿ ಎರಡು ಸಾವಿರದ ಹದಿಮೂರರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಸುಮಾರು ನೂರ ಇಪ್ಪತ್ತೆರಡು ಸ್ಥಾನಗಳನ್ನು ಗೆಲ್ಲಿಸೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರವನ್ನು ಅಧಿಕಾರಕ್ಕೆ ತಂದಂತಹ ಧೀಮಂತ ನಾಯಕರು ನಮ್ಮ ಶೋಷಿತ ಸಮುದಾಯದ ದಲಿತ ಮತ್ತು ಹಿಂದುಳಿದ ಸಮುದಾಯದ ದೀನಬಂಧು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಇವತ್ತು ಹುಟ್ಟದ ಹಬ್ಬ ಆ ಹುಟ್ಟಬ್ಬ್ದ ಹಬ್ಬದ ಸಂದರ್ಭದಲ್ಲಿ ನಾವು ಮಾಗಡಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪರವಾಗಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ ಮತ್ತು ಶುಭಾಶಯವನ್ನು ಕೋರೋದ್ರ ಜೊತೆಗೆ ಅವರ ಒಂದು ಇವತ್ತು ನಾವೆಲ್ಲ ಬೇರೆ ಬೇರೆಯವರೆಲ್ಲ ಚರ್ಚೆ ಮಾಡಿದರೆ ನಾನು ಬೆಳಗ್ಗೆ ಫೇಸ್ಬುಕ್ಕಲ್ಲಿ ಕೂಡ ಹಾಕಿದ್ದು ಫೇಸ್ಬುಕ್ ವಾಟ್ಸಪ್ಪಲ್ಲಿ ನಮ್ಮ ಜಿ ಪರಮೇಶ್ವರ್ ಆದ ನಂತರ ದಿನೇಶ್ ಗುಂಡೂರಾವ್ ಅವರು ಎರಡು ವರ್ಷ ಅವರು ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿರ್ತಾರೆ ಅದಾದ ನಂತರದಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಅವರು ಅಧ್ಯಕ್ಷರಾಗಿದ್ದಾರೆ ಆದರೆ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತಂದಂತೂ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ನೂರ ಇಪ್ಪತ್ತೆರಡು ಸ್ಥಾನ ಗೆಲ್ಲೋದು ಅಂತಂದರೆ ಅದು ದೊಡ್ಡ ಸಾತ್ಮ ಹೆಮ್ಮೆ ವಿಷಯ ಹಂಗಾಗಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಸೂಕ್ತ ಸ್ಥಾನಮಾನವನ್ನು ಯಾಕೆಂತಂದರೆ ಇವತ್ತು ಕಾಂಗ್ರೆಸ್ ಪಕ್ಷ ಅಂತಂದರೆ ಒಂದು ದಲಿತರು ಮತ್ತು ಹಿಂದುಳಿದ ವರ್ಗದವರ ಒಂದು ಅವರು ಒಂದು ಆಲ್ದಂಬರಾದ ಬೇರುಗಳಿದ್ದ ರೀತಿಯಲ್ಲಿ ಆ ಒಂದು ಸಮುದಾಯಕ್ಕೆ ಒಂದು ಸೂಕ್ತ ಸ್ಥಾನಮಾನ ಇಲ್ಲಿಂದ ಕೂಡ ಸಿಕ್ಕಿಲ್ಲ ಮುಂದಿನ ದಿನಗಳಲ್ಲಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಸಂದರ್ಭ ಬರ್ತದೆ ಅವ್ರಿಗೆ ಆ ಥರದೊಂದು ಅಧಿಕಾರವನ್ನು ನಮ್ಮ ಪಕ್ಷದ ಹೈಕಮಾಂಡ್ ಮತ್ತು ವರಿಷ್ಠರು ಅದನ್ನು ತೀರ್ಮಾನ ಮಾಡಿಕೊಡ್ಬೇಕಾಗುತ್ತೆ ಆ ದಿನಗಳು ಬರಲಿ ಅಂತೇಳಿ ನಾವು ಆಶಿಸ್ತೀವಿ ಮಾಗಡಿ ಜನತೆಯ ಪರವಾಗಿ ಓಕೆ ನೋಡಿ ನೋಡಿ హలలా హలలా కయ్యి లేదు మాటలు మొదలుస ఇక్కడ కొడిను కొడిను పక్కకు కొడిను కాయల బాయ్ హలలా నిను నా నా అన్న पिल्ले बने आके जरा अरे आणे जरा किती किती तुम्ही बने जरा हे मामे इंटरसेप्ट आणि लाईट रिपोर्ट पार्टी अंतर्गत लखीर पर आहे मले दादा जरा 27 मे मॅच ố c 음 March express onder 고요 올 wie